ನಮಸ್ಕಾರ ವೀಕ್ಷಕರೇ, DD nine ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ರೈಲು ಮಾರ್ಗ ನಿರ್ಮಾಣಕ್ಕೆ ಡಿಸೆಂಬರ್ ಐದರ ಗಡುವು. ರೈಲು ಮಾರ್ಗ ನಿರ್ಮಾಣ ಕಾಮಗಾರಿಗೆ ಒತ್ತಾಯ. ಡಿಸೆಂಬರ್ ಹದಿನೇಳರಿಂದ ಉಗ್ರ ಹೋರಾಟಕ್ಕೆ ನಿರ್ಧಾರ. ಕುತುಬುದ್ದೀನ್ ಕಾಜಿ. ರಬಕವಿ ಬನಹಟ್ಟಿ ರು ಏಳ್ನೂರ ಇಪ್ಪತ್ತಾರು ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಳ್ಳಬೇಕಿದ್ದ ಬಾಗಲಕೋಟೆ ಕುಡಚಿ ರೈಲು ಯೋಜನೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಿಷ್ಕ್ರಿಯತೆ ಮತ್ತು ಜನಪ್ರತಿನಿಧಿಗಳ ಬೇಜವಾಬ್ದಾರಿಯಿಂದಾಗಿ ರು ಒಂದು ಸಾವಿರ ಕೋಟಿ ಲಕ್ಷಕ್ಕೇರಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದ್ದು, ಡಿಸೆಂಬರ್ ಐದರೊಳಗಾಗಿ ರಾಜ್ಯ ಸರ್ಕಾರ ವಶಪಡಿಸಿಕೊಂಡಿರುವ ಭೂಮಿಯಲ್ಲಿ ರೈಲು ಹಳಿಗಳ ನಿರ್ಮಾಣ ಕಾಯ್ದೆ ಜರುಗದಿದ್ದರೆ ಡಿಸೆಂಬರ್ ಹದಿನೇಳರಿಂದ ಉಗ್ರ ಹೋರಾಟ ಕೈಗೊಳ್ಳುವುದಾಗಿ ರೈಲು ಹೋರಾಟ ಸಮಿತಿ ಅಧ್ಯಕ್ಷ ಕುತುಬುದ್ದೀನ್ ಕಾಜಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ವರದಿ ಕಲ್ಯಾಣಪ್ಪ ಬಾಂಗಿ.
ರೈಲ್ವೆಗೆ ಸಂಬಂಧಿಸಿದ ರೈಲ್ವೆ ಕಾಮಗಾರಿ ನಡೆದೈತಿ. ಆದ್ರೆ ಭಾಳ ಆಮೆಗತಿಯಲ್ಲಿ, ಭಾಳ ನಿಧಾನಗತಿಯಲ್ಲಿ ಕಾಮಗಾರಿ ನಡೆದೈತಿ. ಆದ್ರೆ ಸರ್ಕಾರಗಳು ಈಗಾಗಲೇ ಎರಡು ಸಾವಿರದ ಹದಿನೇಳಕ್ಕೆ ಮುಗಿಸ್ತೀನಿ ಅಂದಿದ್ರು, ಸುಳ್ಳು ಮಾ- ಸುಳ್ಳು ಹೇಳಿದರು. ಹತ್ತೊಂಬತ್ತಕ್ಕೆ ಮುಗಿಸ್ತೀನಿ ಅಂದರು, ಅದು ಸುಳ್ಳಾತು. ಇಪ್ಪತ್ತೆರಡನೇ ಇಸ್ವಿಯೊಳಗೆ ಮುಗಿಸ್ತೀವಿ ಅಂದರು, ಅದು ಸುಳ್ಳಾತು. ಈಗ ಇಪ್ಪತ್ನಾಲ್ಕಕ್ಕೆ ಮುಗಿಸ್ತೀವಿ ಅಂತ ಹೇಳಿದರು. ಆದ್ರೆ ಈಗ ಇಪ್ಪತ್ನಾಲ್ಕು ಮುಗಿಯಾಕ ಬಂತು, ಆದ್ರೆ ಕೆಲಸ ಇನ್ನೂ ಅಮೇಗತಿಯಲ್ಲಿ ಸಾಗೈತಿ. ಅದಕ್ಕೆ ನಾ ಸರ್ಕಾರಗಳಿಗೆ ಮತ್ತು ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಅವ್ರಿಗೆ ಇದರ ಬಗ್ಗೆ ಕಾಳಜಿ ಐತೆ ಇಲ್ಲ ಅನ್ನುವಂಥ ಪ್ರಶ್ನೆ ನಾವು ಮಾಡ್ಬೇಕಾಗತ್ತ. ಆ ನಿಟ್ಟಿನೊಳಗ ಈಗೇನ್ ಕೆಲಸ ನಡೆದೈತಿ, ಅದರ ಗತಿ ವೇಗ ಮಾಡಬೇಕು. ಅಂದ್ರೆ ಫಾಸ್ಟ್ ಕೆಲಸ ಮಾಡಿ ಕಡಿಕ ಇಪ್ಪತ್ನಾಲ್ಕಕ್ಕೆ ನೀವು ಹೇಳಿರಲ್ಲ, ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಇಪ್ಪತ್ತೈದಕ್ಕಾರ ಮುಗಿಸ್ರಿ ಅಂತ ಹೇಳಿ ನಾನು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರ ಭೂಮಿ ಕೊಟ್ಟಿರಿ, ನಮ್ ನಿಮ್ ಜವಾಬ್ದಾರಿ ಮುಗ್ದಿಲ್ಲ, ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀರಿ. ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಉಸ್ತುವಾರಿ ಸಚಿವರುಗಳು, ನೀವು ಆ ಕೆಲಸದ ಜವಾಬ್ದಾರಿ ವಹಿಸ್ಕೋರಿ. ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಕಡೆಗೆ ನಮ್ಗೆ ಇಪ್ಪತ್ತೈದನೇ ಇಸ್ವಿಯ ಒಳಗಾಗಿ ಈ ರೈಲ್ವೆ ಕುಡಚಿಗೆ ಮುಟ್ಟಿಸಿ ನಮ್ಮ ಭಾಗದ ರಬ್ಕೈ, ಬನಹಟ್ಟಿ, ತೇರದಾಳ, ಹಾರೋಗಿರಿ, ಮುಧೋಳ್, ಜಮಖಂಡಿ ಭಾಗದೊಳಗ ಜನರಿಗೆ ಏನು ಅತ್ಯವಶ್ಯ ಅಂತ ರೈಲ್ವೆ ಸೌಲಭ್ಯ ಐತಲ್ಲ, ಅದು ಒದಗಿಸ್ಕೊಡ್ರಿ ಅಂತ ಹೇಳಿ ನಾನು ಸರ್ಕಾರಗಳಿಗೆ ಎಚ್ಚರಿಕೆಯನ್ನು ಕೊಡ್ತೀನಿ, ಒತ್ತಾಯವನ್ನು ಮಾಡ್ತೀನಿ. ನಾನು ಕುತುಬುದ್ದೀನ್ ಕಾಜಿ.